ಇದು ಶ್ರೀ ಶ್ರೀಗಳವರ ವಿಶ್ವಗೀತಾ ಪರ್ಯಾಯದ ಚಿಂತನೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದೆ. ಇದು ಐತಿಹಾಸಿಕ ದಾಖಲೆ ಹೌದು. ಪರ್ಯಾಯ ಪೂರ್ವಭಾವಿಯಲ್ಲಿ ನಿಮ್ಮನ್ನು ಸ್ವಾಗತಗೊಳಿಸಿ ಈಗ ಪರಿಸಮಾಪ್ತಿಯಲ್ಲಿ ನಿಮ್ಮನ್ನೆಲ್ಲ ಗೌರವಿಸುವ ಒಂದು ವಿಶೇಷ ಕಾರ್ಯಕ್ರಮ ಇದು. ವಿಶ್ವಗೀತಾ ಪರ್ಯಾಯದ ಪುತ್ತಿಗೆ ಶ್ರೀಗಳವರ ಚತುರ್ಥ ಪರ್ಯಾಯದ ಒಂದು ವೈಶಿಷ್ಟ್ಯಪೂರ್ಣವಾದ ಸಮಾಜವನ್ನು ಗುರುತಿಸುವ ಸಮಾಜ ಸನ್ಮಾನ ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಪೂಜ್ಯ ಪರ್ಯಾಯ ಶ್ರೀಪಾದರನ್ನು ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಈ ಸಂದರ್ಭದಲ್ಲಿ ವಿಶ್ವಗೀತಾ ಪರ್ಯಾಯದಲ್ಲಿ ಸಹಕರಿಸಿದಂತಹ ವಿವಿಧ ಸಂಘ ಸಂಘಟನೆಗಳನ್ನು ಸ್ವಾಗತಿಸುವಂತಹ ಸನ್ಮಾನಿಸುವಂತಹ ಕಾರ್ಯಕ್ರಮ ಇಂದಿನ ದಿನ Udupi jewellers association register Udupi, Udupi ಜಿಲ್ಲಾ ಕ್ಷತ್ರಿಯ ಸಮಾಜ ಮೂಡುಕೇರಿ ಬಾರ್ಕೂರು, ರಾಮಕ್ಷತ್ರಿಯ ಸಂಘ ಉಡುಪಿ, ಕುಲಾಲ ಸಂಘ ರಿಜಿಸ್ಟರ್ಡ್ ಪೆರ್ಡೂರು, ಅದೇ ರೀತಿ ಉಡುಪಿ ಜಿಲ್ಲಾ ಮುದ್ರಣ ಮಾಲಕರ ಸಂಘ ರಿಜಿಸ್ಟರ್ ಉಡುಪಿ, ಹೀಗೆ ಎಲ್ಲ ಸಂಘ ಸಂಸ್ಥೆಗಳಿಗೆ ಪೂಜ್ಯ ಪರ್ಯಾಯ ಶ್ರೀಪಾದರು ಕೃಷ್ಣಗೀತಾನುಗ್ರಹ ಪ್ರಶಸ್ತಿಯನ್ನು ನೀಡಿ ಹಾರಿಸ್ತಾ ಇದ್ದಾರೆ. ಉಡುಪಿ ಜಿಲ್ಲಾ ಈ ಉಡುಪಿ ಜುವೆಲ್ಲರ್ಸ್ ಅಸೋಸಿಯೇಷನ್ ರಿಜಿಸ್ಟರ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಲ್ಲಿ ಉಡುಪಿ ಜಿಲ್ಲಾ ಕ್ಷತ್ರಿಯ ಸಮಾಜ ಮೂಡುಕೇರಿ ಇದರ ಅಧ್ಯಕ್ಷರು ಕಾರ್ಯದರ್ಶಿಗಳು
ಶ್ರೀಮಂಗಳ ಜ್ಯುವೆಲ್ಲರ್ಸ್ ತಾವು ಮೋದಿಗೆ ಮಾಡಿಸಿದ್ರಲ್ಲ ಬ್ರಾಸ್ಲೆಟ್ ನಮ್ಮ ಅಂಗಡಿಯಲ್ಲ.
ಸೋಮಕ್ಷತ್ರಿಯ ಗಾಣಿಜ ಸಮಾಜದ ಸಂಘಟನೆಯವರು ಆಗಮಿಸಬೇಕು. ಅವರಿಗೂ ಪೂಜ್ಯ ಪರ್ಯಾಯ ಶ್ರೀಪಾದರ ಅನುಗ್ರಹ ಪ್ರಸಾದವನ್ನು ನೀಡಿ ಹರಿಸ್ತಾ ಇದ್ದಾರೆ. ಅದೇ ರೀತಿ ರಾಮಕ್ಷತ್ರಿಯ ಸಂಘ ಉಡುಪಿ ಅವರು ಕೂಡ ಅಧ್ಯಕ್ಷರು ಕಾರ್ಯದರ್ಶಿಗಳು ಆಗಮಿಸಬೇಕು. ಕುಲಾಲ ಸಂಘ ರಿಜಿಸ್ಟರ್ಡು ಪೆರ್ಡೂರು ಅವರು ಆಗಮಿಸಬೇಕು. ಉಡುಪಿ ಜಿಲ್ಲಾ ಮುದ್ರಣ ಮಾಲಕರ ಸಂಘ ಅಧ್ಯಕ್ಷರು ಕಾರ್ಯದರ್ಶಿಗಳು ಆಗಮಿಸಿದ್ದರೆ ವೇದಿಕೆಗೆ ಆಗಮಿಸಬೇಕು. ಪೂಜ್ಯ ಶ್ರೀಪಾದರ ಚತುರ್ಥ ಪರ್ಯಾಯವನ್ನು ವಿಶ್ವಗೀತಾ ಪರ್ಯಾಯವನ್ನಾಗಿ ಆಚರಿಸಿದ್ದಲ್ಲದೆ ಅದರ ಪ್ರಾರಂಭದಿಂದ ಮೊನ್ನೆ ನಡೆದಂತಹ ಲಕ್ಷಕಂಠ ಗೀತಾ ಪಾರಾಯಣದವರೆಗೂ ಹಿಂದೂ ಸಮಾಜದ ಎಲ್ಲ ಬಾಂಧವರ ಪಾಲ್ಗೊಳ್ಳುವಿಕೆಯಲ್ಲಿ ಹೊರೆ ಕಾಣಿಕೆ ಇರಬಹುದು, ಪುರಪ್ರವೇಶದ ಸ್ವಾಗತ ಸಮಾರಂಭ ಇರಬಹುದು, ಪರ್ಯಾಯೋತ್ಸವದ ಮೆರವಣಿಗೆ ಇತ್ಯಾದಿಗಳಿರಬಹುದು, ವಿವಿಧ ಕಾರ್ಯಕ್ರಮಗಳು, ಗೀತೋತ್ಸವ, ಕೃಷ್ಣ ಜನ್ಮಾಷ್ಟಮಿ, ಅದೇ ರೀತಿ ಲಕ್ಷಕಂಠ ಗೀತಾ ಪಾರಾಯಣ ಮೊದಲಾದ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಸಮಗ್ರ ಹಿಂದೂ ಸಮಾಜದ ಎಲ್ಲ ಸಂಘಟನೆಗಳು ಏನಿದೆ ಅವೆಲ್ಲ ಪಾಲ್ಗೊಂಡು ಕೃಷ್ಣಮುಖ್ಯ ಪ್ರಾಣದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂಥ ಉದ್ದೇಶದಿಂದ ಶ್ರೀಪಾದರು ಸಂಯೋಜನೆಯನ್ನು ಆದೇಶದ ಮೂಲಕ ಮಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿಯನ್ನು ಸ್ವೀಕರಿಸಲಿರುವ ಎಲ್ಲ ಸಂಘಟನೆಗಳಿಗೆ ಸ್ವಾಗತವನ್ನು ಶ್ರೀಮಠದ ಪರವಾಗಿ ಕೋರ್ತಾ ಪೂಜ್ಯ ಶ್ರೀಪಾದರ ಅನುಗ್ರಹ ಸಂದೇಶದೊಂದಿಗೆ ಹರಸಬೇಕಾಗಿ ಕೇಳಿಕೊಳ್ತಾನೆ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ವಿಶ್ವಗೀತಾ ಪರ್ಯಾಯ ಭಗವದ್ಗೀತೆಯ ಪ್ರಚಾರಕ್ಕೆ ಮೀಸಲಿಟ್ಟಂತೆ ಎಲ್ಲ ಭಕ್ತರಿಗೂ ಕೂಡ ಪಾಲ್ಗೊಳ್ಳುವಿಕೆಗೆ ಈ ಪರ್ಯಾಯವನ್ನು ನಾವು ಸಂಕಲ್ಪಿಸಿದ್ದೇವೆ. ಅದಕ್ಕೋಸ್ಕರ ವಿಶ್ವ ಪರ್ಯಾಯ ಅಂಥೇಳಿ ಭಗವದ್ಭಕ್ತರೆಲ್ಲರೂ ಕೂಡ ವಿಶ್ವಾದ್ಯಂತ ಇರತಕ್ಕವರು ಎಲ್ಲರೂ ಕೂಡ ಶ್ರೀಕೃಷ್ಣನ ಪೂಜೆಯಲ್ಲಿ ಭಾಗವಹಿಸಿ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ಪಡೆಯುವಂತಾಗಬೇಕು ಎಂಬ ಉದ್ದೇಶದಿಂದ ಸಮಸ್ತ ಸಮಾಜದ ಒಳಗೊಳ್ಳುವಿಕೆಯ ಜೊತೆಗೆ ಕೃಷ್ಣನ ಆರಾಧನೆ ನಡೆಯಬೇಕು ಎಂಬ ಸಂಕಲ್ಪವನ್ನು ನಾವು ಮಾಡಿದಂತೆ ನಮ್ಮ ಉಡುಪಿಯ ಎಲ್ಲ ಸಮಾಜದವರು ಕೂಡ ತುಂಬು ಹೃದಯದ ಒಂದು ಪಾಲ್ಗೊಳ್ಳುವಿಕೆ, ಆ ಒಂದು ಆರಾಧನೆ ಕೃಷ್ಣನ ಪೂಜೆಯಲ್ಲಿ ಎಲ್ಲರೂ ಕೂಡ ತೊಡಗಿಕೊಂಡಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಸಮಾಜವನ್ನು ಕೂಡ ಅಭಿನಂದಿಸ್ತಕ್ಕಂತಹ ಒಂದು ಕಾರ್ಯವನ್ನು ನಾವು ಈ ಪರ್ಯಾಯದ ಮುಕ್ತಾಯದ ಹಂತದಲ್ಲಿ ಇಟ್ಟುಕೊಂಡು ನಿಮಗೆಲ್ಲರಿಗೂ ಕೂಡ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ಆಗಲಿ, ನೀವು ಮಾಡಿದ ಸೇವೆಗೆ ಕೃಷ್ಣನ ವಿಶೇಷ ಅನುಗ್ರಹ ನಿಮಗೆ ದೊರಕಲಿ ಎಂಬಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಪರ್ಯಾಯ ಭಗವದ್ಗೀತೆಯ ಒಂದು ಪ್ರಚಾರಕ್ಕೋಸ್ಕರ ಮೀಸಲಿಟ್ಟು ಕೋಟಿ ಗೀತಾ ಲೇಖನ ಯಜ್ಞ ಎಂಬಂತಹ ಕಾರ್ಯಕ್ರಮದ ಜೊತೆಗೆ ಕೋಟ್ಯಂತರ ಭಕ್ತರು ಈ ಒಂದು ಪರ್ಯಾಯದ ಆರಾಧನೆಯಲ್ಲಿ ಪಾಲ್ಗೊಂಡಿದ್ದು, ಈ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ಭಾಗವಹಿಸಿದ ಎಲ್ಲ ಭಕ್ತರಿಗೂ ಕೂಡ ಅವರವರ ಮನಸ್ಸಿನ ಅಭೀಷ್ಟ ಸಿದ್ಧಿಯಾದದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಯಾರ್ಯಾರು ಭಗವದ್ಗೀತೆ ಬರೆದಿದ್ದಾರೆ ಅವರಿಗೆ ಮನಸ್ಸಿನಲ್ಲಿ ಏನೇನು ಅಭೀಷ್ಟ ಇತ್ತೋ ಭಗವದ್ಗೀತೆ ಬರೆದು ಕೃಷ್ಣನಿಗೆ ಸಮರ್ಪಣೆ ಮಾಡಿದ ತಕ್ಷಣ ಆ ಎಲ್ಲ ಅಭೀಷ್ಟಗಳು ಪೂರ್ಣವಾದದ್ದನ್ನು ನಾವು ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ದೇವೆ. ಅಂತಹ ಒಂದು ದಿವ್ಯ ಸನ್ನಿಧಾನ ಅದು ಕೃಷ್ಣನ ಸನ್ನಿಧಾನ. ಇಲ್ಲಿ ಕೃಷ್ಣನ ಸನ್ನಿಧಾನದಲ್ಲಿ ನೀವು ಭಕ್ತಿಪೂರ್ವಕವಾಗಿ ಏನೇನು ಪ್ರಾರ್ಥನೆ ಮಾಡ್ತೀರಿ ಅದೆಲ್ಲವೂ ಕೂಡ ತಕ್ಷಣ ಅದು ಸಿದ್ಧಿಯಾಗುವುದನ್ನು ನಾವು ಕಾಣ್ತಾ ಇದ್ದೇವೆ. ಕನಕದಾಸರ ಭಕ್ತಿಗೆ ಒಲಿದ ಕೃಷ್ಣ ಇಲ್ಲಿ ಸದಾ ಜಾಗೃತನಾಗಿ ಎಲ್ಲ ಭಕ್ತರ ಭಕ್ತಿಗೂ ಕೂಡ ಒಲಿತಾ ಇದ್ದಾರೆ. ಅಂತಹ ಕೃಷ್ಣನ ಸಾನ್ನಿಧ್ಯದಲ್ಲಿ ನೀವೆಲ್ಲರೂ ಕೂಡ ಸೇವೆಯನ್ನು ಮಾಡಿದ್ದೀರಿ. ಭಗವದ್ಗೀತೆಯ ಮುಖಾಂತರವೂ ಅನೇಕ ಜನ ಸೇವೆಯನ್ನು ಮಾಡಿದ್ದೀರಿ. ಕಳೆದ ತಿಂಗಳಲ್ಲಿ ಲಕ್ಷ ಕಂಠಗೀತ, 1 ಲಕ್ಷ ಜನರು ಭಗವದ್ಗೀತೆಯನ್ನು ಏಕಕಾಲದಲ್ಲಿ ಪಠಣೆ ಮಾಡುವ ಈ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಯಾದಂತಹ ಶ್ರೀ ನರೇಂದ್ರ ಮೋದಿಯವರು ಕೂಡ ಪಾಲ್ಗೊಂಡಿದ್ದರು. ಅಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಸಮಾಜದ ಬಾಂಧವರು ಕೂಡ ಪಾಲ್ಗೊಂಡದ್ದನ್ನು ನಾವು ಗಮನಿಸಿದ್ದೇವೆ. ನಮ್ಮ ಪರ್ಯಾಯ ಕಾಲದಲ್ಲಿ ಮಂಡಲೋತ್ಸವ, ಶ್ರೀಕೃಷ್ಣ ಮಂಡಲೋತ್ಸವ ಅಂತ ಹೇಳಿ 48 ದಿವಸಗಳ ಪರ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆ, ಶ್ರೀಕೃಷ್ಣೋತ್ಸವ ಅಂತ ಹೇಳಿ, ಹಾಗೆ ಬೃಹತ್ ಗೀತೋತ್ಸವ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು ಸುಮಾರು 1650 ಕಾರ್ಯಕ್ರಮಗಳು ಈ 2 ವರ್ಷದ ಸಂದರ್ಭದಲ್ಲಿ ಈ ರಾಜಾಂಗಣ ವೇದಿಕೆಯಲ್ಲಿ ನಡೆದಿದೆ. ಬೇರೆ ಬೇರೆ ವಿಧದ ಒಂದು ಸೇವೆಗಳನ್ನು ಕೂಡ ನಾವು ಕೃಷ್ಣನಿಗೆ ಸಲ್ಲಿಸಿದ್ದೇವೆ. ಪಾರ್ಥಸಾರಥಿ ಸುವರ್ಣ ರಥದ ಸೇವೆಯೂ ಕೂಡ ನಡೆದಿದೆ. ಕೃಷ್ಣನ ಒಂದು ಕ್ಷೇತ್ರವನ್ನು ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡತಕ್ಕಂತಹ ಒಂದು ಅನೇಕ ಯೋಜನೆಗಳನ್ನು ಕೂಡ ನಾವು ಕಾರ್ಯಗತಗೊಳಿಸಿದ್ದು, ನಮ್ಮ ಪರ್ಯಾಯದ ಆದಿಯಲ್ಲಿ ನಾವು ಮಾಡಿದ ಸಂಕಲ್ಪಗಳಲ್ಲಿ ಎಲ್ಲ ಸಂಕಲ್ಪಗಳು ಕೂಡ ಪರಿಪೂರ್ಣವಾಗಿದೆ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ನಾವು ಸಂಕಲ್ಪ ಮಾಡದೇ ಇದ್ದ ಅನೇಕ ಯೋಜನೆಗಳು ಕೂಡ ನಡೆದಿದೆ. ಕೃಷ್ಣನಿಗೆ ಒಂದು ವಿಶ್ವರೂಪದ ಬಂಗಾರದ ಅಲಂಕಾರದ ಸಾಮಗ್ರಿ, ಅದೇ ರೀತಿ ಮುತ್ತಿನ ಕವಚ, ಅದೇ ರೀತಿ ಸುವರ್ಣ ತೀರ್ಥ ಮಂಟಪ, ಮೋದಿಯವರು ಉದ್ಘಾಟನೆ ಮಾಡಿದಂತಹ ಸುವರ್ಣ ತೀರ್ಥ ಮಂಟಪ, ಇಲ್ಲಿಯ ಚಪ್ಪರ, ಅದೇ ರೀತಿ ಯಾಳಿ, ಅದೇ ಭಕ್ತರಿಗೆ ಅನುಕೂಲ ಆಗುವ ಹಾಗೆ ಒಂದು ಶುದ್ಧಿ ಮಂದಿರ ಎಂಬುದಾಗಿ ಶುದ್ಧಿಯ ಬಾತ್ರೂಮ್ ಕಾಂಪ್ಲೆಕ್ಸನ್ನು ಕೂಡ ಇಲ್ಲಿ ನಾವು ಸ್ಥಾಪನೆ ಮಾಡಿದ್ದು. ಒಟ್ಟಿಗೆ ನಮ್ಮ ಉಡುಪಿಯ ಕ್ಷೇತ್ರ ಅದೆಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಶ್ರೇಷ್ಠವಾದ ಕ್ಷೇತ್ರ ಆಗಬೇಕು. ಇಲ್ಲಿಯ ಸನ್ನಿಧಾನದ ಅನುಗ್ರಹ ಎಲ್ಲ ಭಕ್ತರಿಗೂ ದೊರೆಯಬೇಕು ಎಂಬ ಈ ಒಂದು ಇರಾದೆಯಿಂದ 2 ವರ್ಷದ ಈ ಪರ್ಯಾಯ ಪೂಜೆಯನ್ನು ನಾವು ಶ್ರೀಕೃಷ್ಣನಿಗೆ ಸಲ್ಲಿಸಿದ್ದು, ಸೇವೆ ಮಾಡಿದ ಎಲ್ಲ ಭಕ್ತರಿಗೂ ಕೂಡ ಅದರ ಫಲ ದೊರಕಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ, ಮುಖ್ಯವಾಗಿ ರಾಮಕ್ಷತ್ರಿಯ ಸಂಘ, ಅದೇ ರೀತಿ ಸೋಮಕ್ಷತ್ರಿಯ ಸಂಘ, ಇದೆರಡೂ ಕೂಡ ಬಹಳ ಪ್ರಸಿದ್ಧವಾದಂತಹ ಕ್ಷತ್ರಿಯ ಸಂಘವಾಗಿದೆ. ರಾಮಕ್ಷತ್ರಿಯ ಸಂಘ ಅಂದರೆ ಅದು ಸೂರ್ಯಕ್ಷತ್ರಿಯ ಸಂಘ. ಯಾಕೆಂದರೆ ರಾಮದೇವರು ಸೂರ್ಯವಂಶದಲ್ಲಿ ಅವತಾರ ಮಾಡಿದ್ದು. ಹಾಗಾಗಿ ಒಂದು ಸೂರ್ಯಕ್ಷತ್ರಿಯ ಸಂಘ, ಮತ್ತೊಂದು ಸೋಮ ಕ್ಷತ್ರಿಯ ಸಂಘ. ಅದು ಕೃಷ್ಣದೇವರು, ಕೃಷ್ಣ ಸೋಮವಂಶದಲ್ಲಿ ಹಿಂದುವಿನ ಚಂದ್ರನ ವಂಶದಲ್ಲಿ ಅವತಾರ ಮಾಡಿದರೆ, ರಾಮದೇವರು ಸೂರ್ಯನ ವಂಶದಲ್ಲಿ ಅವತಾರ ಮಾಡಿದರು. ಹಾಗಾಗಿ ಕ್ಷತ್ರಿಯರಲ್ಲಿ 2 ಸಂಘ, ಸೂರ್ಯ ಸಂಘ, ಚಂದ್ರ ಸಂಘ ಅಂಥೇಳಿ. ಈ 2 ಕ್ಷತ್ರಿಯ ಸಂಘದವರು ಕೂಡ ವಿಶೇಷವಾಗಿ ರಾಮಕೃಷ್ಣರ ಸೇವೆಯನ್ನು ಮಾಡುವವರು. ನಮ್ಮ ಕೃಷ್ಣನ ಸೇವೆಯನ್ನು ಕೂಡ ವಿಶೇಷವಾಗಿ ಮಾಡಿದ್ದಾರೆ. ಹಾಗೆಯೇ ಜ್ಯುವೆಲ್ಲರಿ ಅಸೋಸಿಯೇಷನ್ನಿಂದ ವಿಶೇಷವಾದ ಸೇವೆ ನಡೆದಿದೆ. ನಮ್ಮ ಪರ್ಯಾಯ ಅಂತೇಳಿ ಹೇಳಿದರೆ ಅದು ಸುವರ್ಣ ಪರ್ಯಾಯ. ನಮ್ಮ ಈ ವರ್ಷ ನಾವು ಸ್ವಾಮಿಗಳಾಗಿ 50 ವರ್ಷ ಪೂರ್ಣವಾದ್ದರಿಂದ ಇದನ್ನು ನಾವು ಗೋಲ್ಡನ್ ಜುಬಿಲಿ ಅಂತ ಹೇಳಿ ಭಗವಂತನ ಸೇವೆಗಾಗಿ ಸುವರ್ಣ ಸೇವೆಯನ್ನು ನಾವು ಸಂಕಲ್ಪ ಮಾಡಿದ್ದೇವೆ. ಅದಕ್ಕೋಸ್ಕರ ಕನಕನ ಕಿಂಡಿಗೆ ಕನಕನ ಕವಚ, ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಸುವರ್ಣದ ಸಮರ್ಪಣೆ ನಡೆದಿದೆ. ಆ ಎಲ್ಲ ಸಮರ್ಪಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು ನಮ್ಮ ಜ್ಯುವೆಲ್ಲರಿ ಅಸೋಸಿಯೇಷನ್ನವರು. ಅವರಿಗೂ ಕೂಡ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಕುಲಾಲ ಸಂಘದವರು ಅವರು ಬಹಳ ಪ್ರಾಚೀನ ಸಂಘದವರು. ನಮ್ಮ ಎಲ್ಲ ಶಾಸ್ತ್ರಗಳಲ್ಲಿಯೂ ಕೂಡ ಕುಲಾಲರ ಉಲ್ಲೇಖ ಇದೆ. ತರ್ಕಶಾಸ್ತ್ರದಲ್ಲಿ ಅಂತೂ ಎಲ್ಲ ಒಂದು ವಿಚಾರಗಳಲ್ಲಿಯೂ ಕೂಡ ಕುಲಾಲರನ್ನೇ ದೃಷ್ಟಾಂತವನ್ನಾಗಿ ತಗೊಳ್ತಾ ಇದ್ದಾರೆ. ಘಟ ನಿರ್ಮಾಣ ಮಾಡೋ ಹೇಗೆ, ಹೀಗೆ ಪ್ರಾಚೀನ ಕಾಲದಲ್ಲಿಯೂ ಕೂಡ ಈ ಕುಲಾಲರ ಕೌಶಲ್ಯ ಅದು ಹೆಚ್ಚು ಪ್ರಸಿದ್ಧವಾದದ್ದು. ಇವತ್ತು ಕುಲಾಲರ ಸಂಘ ತಮ್ಮ ಸಮುದಾಯದ ಕ್ಷೇಮಾಭಿವೃದ್ಧಿಗಾಗಿ ವಿಶೇಷವಾದಂತಹ ಯೋಜನೆಗಳನ್ನು ಹಾಕಿಕೊಂಡು ಕೃಷ್ಣನ ವಿಶೇಷ ಆರಾಧನೆಯನ್ನು ಕೂಡ ಮಾಡಿದೆ. ಆ ಸಂಘಕ್ಕೂ ಕೂಡ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ಇರಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ, ಕೊನೆಯದಾಗಿ ಮುದ್ರಣ ಮಾಲಕರ ಸಂಘ, ಅದು ನಮ್ಮದೇ ಸಂಘ, ನಾವು ಕೂಡ ಅದರ ಗೌರವಾಧ್ಯಕ್ಷರಾಗಿದ್ದೇವೆ, ನಾವು ಕೂಡ ಮುದ್ರಣ ಮಾಲಕರೇ ಆಗಿದ್ದೇವೆ. ಹಾಗಾಗಿ ನಮ್ಮದೇ ಸಂಘದ ಮುದ್ರಣ ಮಾಲಕರ ಸಂಘ ಏನಿದೆ ಅವರ ಸೇವೆಯನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸಿ ಅವರ ಸೇವೆಯನ್ನು ಪರಿಗಣಿಸಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹ ಅವರಿಗೆ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ನಮ್ಮ ಈ ಪರ್ಯಾಯ ಕಾಲದಲ್ಲಿ ನೀವು ತೋರಿಸಿದಂತಹ ಸೌಹಾರ್ದ ಸಹಕಾರ ಅದು ಇನ್ನೂ ಮುಂದುವರಿಯಬೇಕು. ಕೃಷ್ಣನ ಸೇವೆ ನಿರಂತರ ನಡೆಯುವ ಹಾಗೆ ಆಗಬೇಕು. ಅದರಂತೆ ಮುಂದೆ ನಮ್ಮ ಗೀತಾಮಂದಿರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡುವವರಿದ್ದೇವೆ. ಗೀತಾಮಂದಿರದ ಒಂದು ಸಂಪೂರ್ಣವಾದಂತಹ ಒಂದು ಅಭಿವೃದ್ಧಿಯನ್ನು ಕೂಡ ಈ ಬಾರಿ ಮಾಡಲಾಗಿದ್ದು, ಅಲ್ಲಿ ಒಂದು <clears throat> ಪ್ಲಾನೆಟೋರಿಯಂನಲ್ಲಿ ಕೃಷ್ಣನ ವಿಶ್ವರೂಪ ದರ್ಶನವನ್ನು ತೋರಿಸತಕ್ಕಂತಹ ಒಂದು ಕಾರ್ಯವನ್ನು ಕೂಡ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ಇನ್ನೊಂದು ಆಡಿಟೋರಿಯಮನ್ನು ಕೂಡ ಮಾಡಿದ್ದು, 100 ರೂಮ್ಗಳು ಅದರಲ್ಲಿ ಅಡಕವಾಗಿವೆ. ಮ್ಯೂಸಿಯಂ ಇದೆ. ಭಾರತ ಮೇಳ ಅಂತ ಹೇಳಿ ಭಾರತೀಯ ಜೀವನ ಶೈಲಿ, ಜೀವನ ಮೌಲ್ಯಗಳ ಒಂದು ಪ್ರದರ್ಶನ ರೂಪವಾದಂತಹ, ಪ್ರತೀಕ ಪ್ರದರ್ಶನ ರೂಪವಾದಂತಹ ಒಂದು ಮೇಳವನ್ನು ಕೂಡ ಅಲ್ಲಿ ನಡೆಸ್ತಾ ಇದ್ದು, ಒಂದು ರಿಸರ್ಚ್ ಸೆಂಟರು ಕೂಡ ನಡೆದಿದೆ. ಮಹಿಳಾ ವಿದ್ಯಾಪೀಠ, ಮಹಿಳೆಯರಿಗೂ ಕೂಡ ಧಾರ್ಮಿಕ ಸ್ತೋತ್ರಗಳ ಒಂದು ಅಧ್ಯಯನ ಮಾಡೋದಕ್ಕೋಸ್ಕರ ಮಹಿಳಾ ವಿದ್ಯಾಪೀಠವನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದು. ನಮ್ಮ ಗೀತಾ ಮಂದಿರಕ್ಕೂ ನಿಮ್ಮೆಲ್ಲರ ಸಹಯೋಗ, ಒಂದು ಸಹಭಾಗಿತ್ವ ಯಾವಾಗಲೂ ಬೇಕು. ಈ ದೃಷ್ಟಿಯಲ್ಲಿ ಈಗ ಏನು ಮೂಡಿದ ಸೌಹಾರ್ದ ಸಹಕಾರ ಏನಿದೆ ಅದು ನಿರಂತರ ಮುಂದುವರಿಯುವಂತೆ ಆಗಬೇಕು ಎಂಬಂತಹ ಹಾರೈಕೆಯೊಂದಿಗೆ ಮತ್ತೊಮ್ಮೆ ಎಲ್ಲ ಸಂಘದವರಿಗೂ ಕೂಡ ನಾವು ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತಾ ಈ ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ.
ಪ್ರಪ್ರಥಮವಾಗಿ ಉಡುಪಿ ಜ್ಯುವೆಲ್ಲರ್ಸ್ ಅಸೋಸಿಯೇಷನ್ ಸಂಸ್ಥೆಯವರು ಕಡಿಮೆ ಸಮಯ ಇದೆ ಅಂತ ಹೇಳಿದ ಕಾರಣದಿಂದ ಮೊದಲು ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಉಡುಪಿ ಜ್ಯುವೆಲ್ಲರ್ಸ್ ಅಸೋಸಿಯೇಷನ್ ಉಡುಪಿ ಸಂಸ್ಥೆಯವರು ಈಗಾಗಲೇ ಶ್ರೀಪಾದರು ತಿಳಿಸಿದಂತೆ ಸುವರ್ಣ ಪರ್ಯಾಯದಲ್ಲಿ ಸುವರ್ಣಕ್ಕೆ ತುಂಬ ಕೆಲಸ ಪುತ್ತಿಗೆ ಪರ್ಯಾಯದಿಂದ ನಡೆದಿದೆ. ಅದಕ್ಕಾಗಿ ಜ್ಯುವೆಲ್ಲರ್ಸ್ ಸಂಸ್ಥೆಗಳಿಗೆ ತುಂಬ ಸೇವೆಗೆ ಅವಕಾಶ ಸಂದಿದೆ ಅನ್ನುವುದನ್ನು ಈ ಸಂದರ್ಭದಲ್ಲಿ ಗುರುತಿಸ್ತಾ ಅವರಿಗೆ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹವನ್ನು ಪ್ರಾರ್ಥಿಸ್ತಾ ತಂಡದ ಸದಸ್ಯರು ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿಯನ್ನು ಸ್ವೀಕರಿಸಬೇಕಾಗಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಸಂಘಟನೆಯವರು ಯಾರಾದರೂ ಆಗಮಿಸಿದರೆ ಬಂದು ಪರ್ಯಾಯ ಶ್ರೀಪಾದರಿಂದ ಜ್ಯುವೆಲ್ಲರ್ಸ್ ಸಂಘದ ಸಂಘಟನೆಯವರು, ಉಡುಪಿ ಜಿಲ್ಲಾ ಸೋಮಕ್ಷತ್ರಿಯ ಸಮಾಜ ಮೂಡುಕೇರಿ ಬಾರ್ಕೂರು ಸೋಮಕ್ಷತ್ರಿ ಜ್ಯುವೆಲ್ಲರಿ ತಂಡದವರು ಛಾಯಾಚಿತ್ರವನ್ನು ಮಂತ್ರಾಕ್ಷತೆಯನ್ನು ತಗೊಂಡು ಸದಸ್ಯರಿದ್ದರೆ ಶ್ರೀಪಾದರಿಂದ ಅನುಗ್ರಹ ಪ್ರಸಾದವನ್ನು ಸ್ವೀಕರಿಸಬೇಕು. ಧನ್ಯವಾದಗಳು. ಮುಂದೆ ಸೋಮಕ್ಷತ್ರಿಯ ಸಮಾಜ ಮೂಡುಕೇರಿ ಬಾರ್ಕೂರು ಇದರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಪರ್ಯಾಯ ಶ್ರೀಪಾದರಿಂದ ಅನುಗ್ರಹ ಪ್ರಸಾದವನ್ನು. ಉಡುಪಿ ಜಿಲ್ಲಾ ಸೋಮಕ್ಷತ್ರಿಯ ಸಮಾಜ ಮೂಡುಕೇರಿ ಬಾರ್ಕೂರು ಸೋಮಕ್ಷತ್ರಿಯ ಸಮಾಜದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಸರ್ವ ಸದಸ್ಯರಿಗೂ ಕೂಡ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದ ಪರವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಕೃಷ್ಣಗೀತಾ ಅನುಗ್ರಹ ಪ್ರಶಸ್ತಿಯನ್ನು ಅವರು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದಯಮಾಡಿ ಆಸನವನ್ನು ಸ್ವೀಕರಿಸಬೇಕು. ರಾಮಕ್ಷತ್ರಿಯ ಸಮಾಜ ಉಡುಪಿ ಲಾಸ್ಟ್ ಜ್ಯುವೆಲ್ಲರ್ಸ್ ಅಸೋಸಿಯೇಷನ್ ಅವರಿಗೆ ಸಮಯವಾಗಿದ್ದರೆ, ಸಮಯಕ್ಕೆ ತೊಂದರೆ ಇಲ್ಲಾದರೆ ಕುಳಿತುಕೊಳ್ಬೋದು, ಏನು ತೊಂದರೆ ಇಲ್ಲ.
ರಾಮಕ್ಷತ್ರಿಯ ಸಂಘ ಉಡುಪಿ ಇವರು ತಂಡದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಪೂಜ್ಯ ಶ್ರೀಪಾದರಿಂದ ಅನುಗ್ರಹ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದಯಮಾಡಿ ಕರೆದ ಮೇಲೆ ಬನ್ನಿ, ದಯಮಾಡಿ ಸಂಘಟನೆಗಳಿಗೆ ಸದಸ್ಯರಿಗೆ ನಾನು ಕರಿತೇನೆ, ಮತ್ತೆ ಬನ್ನಿ. ಅದೇ ರೀತಿಯಲ್ಲಿ ಕುಲಾಲ ಸಂಘ ರಿಜಿಸ್ಟರ್ ಧನ್ಯವಾದಗಳು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ರಾಮದ ಕ್ಷತ್ರಿಯ ಸಂಘದವರಿಗೆ. ವೇದಿಕೆಯಲ್ಲೇ ಕುಳಿತುಕೊಳ್ಳಬೇಕಾಗಿ ಕೇಳಿಕೊಳ್ತೇನೆ. ಕುಲಾಲ ಸಂಘ ರಿಜಿಸ್ಟರ್ಡ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಕುಲಾಲ ಸಂಘ ರಿಜಿಸ್ಟರ್ಡ್ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಸರ್ವ ಸದಸ್ಯರಿಗೂ ಕೂಡ ಶ್ರೀಮಠದ ಪರವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿಯನ್ನು ಸಂಘಟನೆಗೆ ನೀಡ್ತಾ ಇದ್ದಾರೆ. ಧನ್ಯವಾದಗಳು. ಉಡುಪಿ ಜಿಲ್ಲಾ ಮುದ್ರಣ ಮಾಲಕರ ಸಂಘ, ಈ ಎಲ್ಲ ಸಂಘಟನೆಗಳ ಸದಸ್ಯರನ್ನು ನಾನು ಕೊನೆಗೆ ಕರಿತೇನೆ. ಆಗ ಮಂತ್ರಾಕ್ಷತೆ ಮತ್ತು ಛಾಯಾಚಿತ್ರಕ್ಕೆ ತಾವುಗಳೆಲ್ಲ ಆಗಮಿಸಬೇಕಾಗಿ ಕೇಳ್ಕೊಳ್ತೇನೆ. ಉಡುಪಿ ಜಿಲ್ಲಾ ಮುದ್ರಣ ಮಾಲಕರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸರ್ವ ಸದಸ್ಯರಿಗೂ ಕೂಡ ಶ್ರೀಮಠದ ಪರವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಉಡುಪಿ ಜಿಲ್ಲಾ ಸೋಮಕ್ಷತ್ರಿಯ ಸಮಾಜದ ಸದಸ್ಯರಿದ್ದರೆ ವೇದಿಕೆಗೆ ಆಗಮಿಸಿ. ಸೋಮಕ್ಷತ್ರಿಯ ಸಮಾಜದ ಸದಸ್ಯರು ವೇದಿಕೆಗೆ ಆಗಮಿಸಿ ಪರ್ಯಾಯ ಶ್ರೀಪಾದರ ಅನುಗ್ರಹ ಮಂತ್ರಾಕ್ಷತೆ ಸ್ವೀಕರಿಸಿ ಛಾಯಾಚಿತ್ರವನ್ನು ಪಡೆದುಕೊಂಡು ತೆರಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಸೋಮಕ್ಷತ್ರಿಯ ಸಮಾಜದ ಸದಸ್ಯರು ವೇದಿಕೆಗೆ ಆಗಮಿಸಿ. ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ಛಾಯಾಚಿತ್ರಕ್ಕಾಗಿ ನಿಂತುಕೊಳ್ಳಬೇಕು.
ಶ್ರೀಪಾದರ ಹಿಂಬದಿಯಲ್ಲಿ ನಿಂತುಕೊಂಡ್ರೆ ಛಾಯಾಚಿತ್ರಕ್ಕೆ ಅನುಕೂಲ ಆಗ್ತದೆ. ತಂಡದ ಎಲ್ಲ ಸದಸ್ಯರಿಗೂ ಕೂಡ ಶ್ರೀಮಠದ ಪರವಾಗಿ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಮಧ್ಯದಲ್ಲಿ ನಿಮಗೆ ಒಟ್ಟರೆ ಮಧ್ವಮಂಟಪದಲ್ಲಿ ಭರತನಾಟ್ಯದ ಸೇವೆ ಮಾಡಿದಂತಹ ಕೃತಿ ಸ್ಮೃತಿ ಇವರು ಹಾವೇರಿ ಮಾಧ್ವ ಸಂಘದ ಮುಖ್ಯಸ್ಥರ ಮೊಮ್ಮಕ್ಕಳು. ಅವರು ನೃತ್ಯ ಸೇವೆಯನ್ನು ಕೃಷ್ಣನ ಸನ್ನಿಧಾನದಲ್ಲಿ ನೀಡಿದ್ದಾರೆ. ಅನುಗ್ರಹ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ದೂರದ ಹಾವೇರಿಗೆ ತೆರಳುವವರಿದ್ದಾರೆ. ಆದ ಕಾರಣ ಅದೇ ರೀತಿಯಲ್ಲಿ ಸೋಮಕ್ಷತ್ರಿಯ ಸಮಾಜ ರಾಮಕ್ಷತ್ರಿಯ ಸಮಾಜ ಕೃತಿ ಸ್ಮೃತಿಯವರು ಬಂದು ಮಂತ್ರಾಕ್ಷ ತಗೊಳ್ಳಿ. ದೂರದ ಹಾವೇರಿಯಿಂದ ಆಗಮಿಸಿದ ಕೃತಿ ಸ್ಮೃತಿಯವರು ಹಾವೇರಿ ಮಾಧ್ವ ಸಂಘದ ಮುಖ್ಯಸ್ಥರ ಮೊಮ್ಮಕ್ಕಳು. ಹಾಗಾಗಿ ಅವರು ದೂರದ ಹಾವೇರಿಗೆ ಮಂತ್ರಾಕ್ಷತೆ ತಗೊಂಡು ತೆರಳಬೇಕಾದ ಕಾರಣ ಮಂತ್ರಾಕ್ಷತೆಯನ್ನು ಪಡಿಬೇಕಾಗಿ ಕೇಳಿಕೊಳ್ತಾ ಅವರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ರಾಮಕ್ಷತ್ರಿಯ ತಂಡದ ಎಲ್ಲ ಸದಸ್ಯರು ಆಗಮಿಸಬೇಕು. ರಾಮಕ್ಷತ್ರಿಯ ಸಮಾಜದವರು ಮಂತ್ರಾಕ್ಷತೆ ತಗೊಂಡು ಶ್ರೀಪಾದರ ಹಿಂದೆ ನಿಂತರೆ ಆಯ್ತು ಛಾಯಾಚಿತ್ರ.
ಧನ್ಯವಾದಗಳು. ಸೋಮಕ್ಷತ್ರಿಯ ತಂಡದ ಸದಸ್ಯರು ಮಂತ್ರಾಕ್ಷತೆ ಸ್ವೀಕರಿಸಿ ಶ್ರೀಪಾದರ ಹಿಂಬದಿಯಲ್ಲಿ ನಿಂತರೆ ಛಾಯಾಚಿತ್ರಕ್ಕೆ ಅನುಕೂಲ ಆಗ್ತದೆ. ಮುಂದಿನ ಸಂಘಟನೆ ಕುಲಾಲ ಸಂಘ ರಿಜಿಸ್ಟರ್ ಪೆರ್ಡೂರು. ಈ ಸಂಘಟನೆಯ ಸದಸ್ಯರು ಆಗಮಿಸಿದ್ದರೆ ವೇದಿಕೆ ಎದುರು ಸಿದ್ಧರಾಗಿ ನಿಲ್ಲಬೇಕಾಗಿ ಕೇಳಿಕೊಳ್ತೇನೆ. ಜ್ಯುವೆಲ್ಲರ್ ಅಸೋಸಿಯೇಷನ್ ಅವರು ಇಬ್ಬರು ಇದ್ದರೆ ಇಬ್ಬರು ಮಾತ್ರ ಬಂದಿದ್ದಾರಂತೆ, ವೇದಿಕೆಗೆ ಆಗಮಿಸಿ ಅವರಿಬ್ಬರಿಗೆ ಮಾತ್ರ. ಕುಲಾಲ ಸಂಘದವರು ವೇದಿಕೆಯಲ್ಲಿ ಕಾಯಬೇಕಾಗಿ ಕೇಳಿಕೊಳ್ತೇನೆ.
ಕುಲಾಲ ಸಂಘದವರು ವೇದಿಕೆಯಲ್ಲಿ ಸಿದ್ಧರಾಗಿ ಕಾಯಿರಿ, ಮತ್ತು ಅವರ ಮಂತ್ರಾಕ್ಷತೆ ಆದ ಮೇಲೆ ಪ್ರಸಾದ. ಧನ್ಯವಾದಗಳು. ಉಡುಪಿ ಜಿಲ್ಲಾ ಮುದ್ರಣ ಮಾಲಕರ ಸಂಘ ರಿಜಿಸ್ಟರ್ ಸಂಸ್ಥೆ ಸಂಘಟನೆ ಸಂಸ್ಥೆ ಕುಲಾಲ ಸಂಘದವರು ಮಂತ್ರಾಕ್ಷತೆ ಸ್ವೀಕರಿಸಿ. ಕುಲಾಲ ಸಂಘಟನೆಯವರು ಪರ್ಯಾಯ ಶ್ರೀಪಾದರ ಅನುಗ್ರಹ ಪ್ರಸಾದ. ಉಡುಪಿ ಜಿಲ್ಲಾ ಮುದ್ರಣ ಮಾಲಕರ ಸಂಘದ ಸದಸ್ಯರು ಸಿದ್ಧರಾಗಿರಿ. ಪೊಲೀಸ್ ಸಂಘ ಡಿಪಾರ್ಟ್ಮೆಂಟಿನ ರಾಘವೇಂದ್ರ ರಾವ್ ಅವರು ಆಗಮಿಸಿದರೆ ಅವರು ಮಂತ್ರಾಕ್ಷತೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳಿ. ಕುಲಾಲ ಸಂಘಟನೆಯ ಸದಸ್ಯರಿಗೆ ಧನ್ಯವಾದಗಳು. ಮುದ್ರಣ ಮಾಲಕರ ಕುಲಾಲ ಸಂಘಟನೆಯ ಕಾರ್ಕಳದ ತಂಡದವರು ಲಕ್ಷಕಂಠ ಗೀತ ಪಾರಾಯಣದಲ್ಲಿ ತುಂಬ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೇನೆ. ಧನ್ಯವಾದಗಳು. ಉಡುಪಿ ಜಿಲ್ಲಾ ಮುದ್ರಣ ಮಾಲಕರ ಸಂಘದ ಸದಸ್ಯರು ಪರ್ಯಾಯ ಶ್ರೀಪಾದರೊಂದಿಗೆ ಮಂತ್ರಾಕ್ಷತೆ ತಗೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮಂತ್ರಾಕ್ಷತೆಯೊಂದಿಗೆ ಛಾಯಾಚಿತ್ರಕ್ಕೆ ನಿಲ್ಲಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಈ ವಿಶ್ವಗೀತಾ ಪರ್ಯಾಯದಲ್ಲಿ ಇಂದಿನ ದಿನ ಪರ್ಯಾಯ ಶ್ರೀಪಾದರಿಂದ ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿ ಸ್ವೀಕರಿಸಿದ ಉಡುಪಿ ಜಿಲ್ಲಾ ಜುವೆಲ್ಲರ್ಸ್ ಅಸೋಸಿಯೇಷನ್ ಸಂಸ್ಥೆಗೂ, ಉಡುಪಿ ಜಿಲ್ಲಾ ಸೋಮಕ್ಷತ್ರಿಯ ಸಮಾಜ ಮೂಡುಕೇರಿ ಬಾರ್ಕೂರು ಸಂಸ್ಥೆಗೂ, ರಾಮಕ್ಷತ್ರಿಯ ಸಂಘ ಉಡುಪಿ ಸಂಸ್ಥೆಗೂ, ಕುಲಾಲ ಸಂಘ ಪೆರ್ಡೂರು ಸಂಸ್ಥೆಗೂ, ಉಡುಪಿ ಜಿಲ್ಲಾ ಮುದ್ರಣ ಮಾಲಕರ ಸಂಘದ ಸಂಸ್ಥೆಗೂ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಎಲ್ಲ ಸಂಘಟನೆಗಳ ಸದಸ್ಯರು ಆಗಮಿಸಿದ್ದೀರಿ, ತಾವೆಲ್ಲರಿಗೂ ಕೂಡ ಶ್ರೀಮಠದ ಪರವಾಗಿ ತುಂಬು ಹೃದಯ ಧನ್ಯವಾದಗಳು. ಅನುಗ್ರಹ ಸನ್ಮಾನದೊಂದಿಗೆ ಹರಸಿದ ಶ್ರೀಪಾದರಿಗೂ ನಮಸ್ಕಾರಪೂರ್ವಕ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು. ಕಾರ್ಯಕ್ರಮ ಸಮಾಪನಗೊಂಡಿದೆ.